ಹಾಯ್ ಎವ್ರಿವನ್, ನಾನು ಜಯಲಕ್ಷ್ಮಿ. 15 ಇಯರ್ಸಿಂದ ವೆಲ್ನೆಸ್ ಕೋಚ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ, ಹೆಲ್ತನ್ನ ಬೆಟರ್ ಮಾಡ್ಕೊಳ್ಳೋದಕ್ಕೆ, ಮಸಲ್ಸ್ ಗೇನ್ ಮಾಡ್ಕೊಳ್ಳೋದಕ್ಕೆ, ಸ್ಕಿನ್ನನ್ನು ಬೆಟರ್ ಮಾಡ್ಕೊಳ್ಳೋದಕ್ಕೆ, ಎನರ್ಜಿ ಲೆವೆಲ್ ಬೆಟರ್ ಮಾಡ್ಕೊಳ್ಳೋದಕ್ಕೆ ನಾನು ಹೆಲ್ಪ್ ಮಾಡಿದ್ದೀನಿ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಸ್ಕಿನ್ ಬಗ್ಗೆ ಪ್ರಾಬ್ಲಮ್ಸ್ ಅಂತ ಹೇಳ್ತಾ ಇರ್ತಾರೆ. ಪಿಂಪಲ್ಸ್ ಆಗಿರ್ಬೋದು, ಡಲ್ ಸ್ಕಿನ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ರ್ಯಾಷಸ್ ಆಗಿರ್ಬೋದು, ಇಚ್ಚಿಂಗ್ಸ್ ಆಗಿರ್ಬೋದು, ಏಜು ಫಾಸ್ಟಾಗಿ ಆಗ್ತಾ ಇದೆ ಅಂತ ಫೀಲ್ ಆಗ್ತಾ ಇರ್ಬೋದು, ವ್ರಿಂಕಲ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ಸ್ಕಿನ್ ಇನ್ಫೆಕ್ಷನ್ಸ್ ಆಗಿರ್ಬೋದು. ನೀವು ತುಂಬ ಪ್ರಾಡಕ್ಟ್ಸ್ನ ಟ್ರೈ ಮಾಡ್ತಿತ್ತು, ಬೇಜಾರಾಗಿತ್ತು ಅಂತಂದರೆ ಈ ವಿಡಿಯೋ ಕೊನೆವರೆಗೆ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ.
ಹಾಯ್ ಎವ್ರಿವನ್, ನನ್ನ ಹೆಸರು ಭಾಗ್ಯಲಕ್ಷ್ಮಿ ಅಂತ. ಈ ನ್ಯೂಟ್ರಿಷನ್ ಶುರು ಮಾಡೋಕ್ಕೆ ಮುಂಚೆ ನನ್ನ ಸ್ಕಿನ್ ತುಂಬ ಡಲ್ ಇರ್ತಾಯಿತ್ತು ಮತ್ತು ಸನ್ ಬರ್ನ್ ಆಗಿತ್ತು. ಕೆಲವೊಂದು ಕಡೆ ಕತ್ತತ್ರ ಮತ್ತು ಕೈಯಲ್ಲೆಲ್ಲ ಸನ್ ಟ್ಯಾನ್ ಆಗಿತ್ತು. ನ್ಯೂಟ್ರಿಷನ್ ಸ್ಟಾರ್ಟ್ ಆದಮೇಲೆ ನನ್ನ ಸ್ಕಿನ್ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು, ಹೈಡ್ರೇಟ್ ಆಯಿತು, ಸಾಫ್ಟ್ ಆಯಿತು, ಗ್ಲೋ ಬಂತು ನನ್ನ ಸ್ಕಿನ್ನಲ್ಲಿ. ಮತ್ತು ಏನೇನು ಮಾರ್ಕ್ಸ್ ಇತ್ತು ಎಲ್ಲ ಕಡಿಮೆ ಆಗ್ತಾ.
ಹಾಯ್, ನನ್ನ ಹೆಸರು ವಿಜಯ್. ನ್ಯೂಟ್ರಿಷನ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸ್ಕಿನ್ನಲ್ಲಿ ಡಾರ್ಕ್ ಸ್ಪಾಟ್ ಇರ್ತಾ ಇತ್ತು, ಪಿಂಪಲ್ ಇರ್ತಾ ಇತ್ತು. ಯಾವಾಗ ನ್ಯೂಟ್ರಿಷನ್ ಸ್ಟಾರ್ಟ್ ಮಾಡಿದ್ನೋ ಸ್ಕಿನ್ ಬೆಟರ್ ಆಗಿದೆ.
ನಮಸ್ಕಾರ, ನನ್ನ ಹೆಸರು ಚಂದ್ರಕುಮಾರ್. ನಾನು ಸ್ಕಿನ್ ನ್ಯೂಟ್ರಿಷನ್ನ ನಾನು ಫೇಸ್ಗೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಸೊ ಇದನ್ನು ಹಾಕೋ ಸ್ಟಾರ್ಟ್ ಮಾಡಿದ್ಮೇಲೆ ಸ್ಕಿನ್ನು ತುಂಬ ಚೆನ್ನಾಗಿ ಇದೆ.
ಪ್ರತಿಯೊಬ್ಬರಿಗೂ ತುಂಬ ಚೆನ್ನಾಗಿ ಕಾಣಬೇಕು, ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು, ನಮ್ಮ ಸ್ಕಿನ್ ಗ್ಲಾಸಿ ಸ್ಕಿನ್ ಆಗಿರಬೇಕು ಅಂತ ತುಂಬ ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಮುಂಚೆ ಬರೀ ಹೆಣ್ಮಕ್ಳಿಗೆ ನಮ್ಮ ಸ್ಕಿನ್ ಚೆನ್ನಾಗಿ ಇಟ್ಕೋಬೇಕು ಅಂತ ತುಂಬ ಇಂಟ್ರೆಸ್ಟ್ ಇತ್ತು. ಆದರೆ ಈಗ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನಿಲ್ಲ, ನಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತ ಪ್ರತಿಯೊಬ್ರಿಗೂ ಇಂಟ್ರೆಸ್ಟ್ ಇದೆ. ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೋಬೇಕು ಅಂತ ಅಂದರೆ ಬರೀ ನಾವು ಮೇಲೆ ನಾವೇನು ಮೇಕಪ್ ಮಾಡ್ಕೊಳ್ತೀವಿ ಅವತ್ತಿನ ದಿನ ನಾವು ಚೆನ್ನಾಗಿರೋದಲ್ಲ, ಅಂದರೆ ಒಳಗಡೆಯಿಂದ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಚೆನ್ನಾಗಿ ಇರೋದು ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ನಮ್ಮ ಸ್ಕಿನ್ನಲ್ಲಿ 7 ಲೇಯರ್ಸ್ ಇರುತ್ತೆ. ಆ 7 ಲೇಯರ್ಸ್ನೂ ನಾವು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ಮೇನ್ ಆಗಿ ನಾವು ನೋಡಬೇಕಾಗಿರೋದು, ನಾವು ಮಾಡಬೇಕಾಗಿರೋದು, ನಾವು ಹೊರಗಡೆಯಿಂದ ಚೆನ್ನಾಗಿರೋದು ಒಂದು ಕಡೆ ಆಯಿತು ಅಂತ ಅಂದರೆ ಒಳಗಡೆಯಿಂದ ನಾವು ಚೆನ್ನಾಗಿ ಆಗೋದು ಇನ್ನೊಂದಾಗಿರುತ್ತೆ. ಅಂದರೆ 80% ನಾವು ನ್ಯೂಟ್ರಿಷನ್ಗೆ ನಾವು ಫೋಕಸ್ ಮಾಡ್ತಾ ಇರಬೇಕು, ನಾವು ತಿನ್ನೋ ಆಹಾರದ ಮೇಲೆ ನಾವು ಫೋಕಸ್ ಮಾಡ್ತಾ ಇರಬೇಕು. ಅದ್ರ ಜೊತೆಗೆ 20% ನಾವು ಹೇಗೆ ಪ್ರೆಸೆಂಟೇಬಲ್ ಆಗಿರ್ತೀವಿ, ನಾವು ಹೇಗೆ ಹೊರಗಡೆ ಕಾಣ್ತೀವಿ, ಹೊರಗಡೆ ಹೇಗೆ ನೀಟಾಗಿರೋದು ಅದನ್ನು ನಾವು ಫೋಕಸ್ ಮಾಡಬೇಕಾಗತ್ತೆ. ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೊಬೇಕಾದ್ರೆ ಕೆಲವೊಂದು ನ್ಯೂಟ್ರಿಷನ್ ತುಂಬ ಸಪೋರ್ಟ್ ಮಾಡ್ತಾ ಇರತ್ತೆ. ಪ್ರೋಟೀನ್ ಆಗಿರ್ಬೋದು, ಕೊಲಾಜನ್ ಆಗಿರ್ಬೋದು, ವೈಟಮಿನ್ ಎ ಆಗಿರ್ಬೋದು, ವೈಟಮಿನ್ ಇ ಆಗಿರ್ಬೋದು, ವೈಟಮಿನ್ ಸಿ ಆಗಿರ್ಬೋದು, ಇದೆಲ್ಲ ನಾವು ತಿನ್ನೋ ಆಹಾರದಲ್ಲಿ ನಮ್ಮ ಬಾಡಿಗೆ ಕೊಡಬೇಕಾಗಿರೋದು. ನಾವು ಅದ್ರ ಜೊತೆಗೆ ನಾವು ಹೊರಗಡೆ ಯಾವ ಥರ ನಾವು ಕ್ರೀಮ್ ಯೂಸ್ ಮಾಡ್ತೀವಿ, ನಾವು ಯಾವ ಥರ ಪ್ರೊಟೆಕ್ಟ್ ಮಾಡ್ತೀವಿ ನಮ್ಮ ಸ್ಕಿನ್ಗೆ, ಮತ್ತು ಕ್ಲೆನ್ಸಿನೆಸ್ ಎಷ್ಟು ನೀಟಾಗಿ ಇಟ್ಕೊಳ್ತೀವಿ, ಇದನ್ನು ನಾವು ಮೇನ್ ಫೋಕಸ್ ಮಾಡ್ತಾ ಇರಬೇಕಾಗತ್ತೆ. ಇದೆಲ್ಲ ಸಣ್ಣ ಪುಟ್ಟದ್ದು ನಾವು ಯಾವಾಗ ಇಂಪಾರ್ಟೆನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಮ್ಮ ಸ್ಕಿನ್ನು ಆಟೋಮೆಟಿಕ್ಕಾಗಿ ಅದು ಚೆನ್ನಾಗಿರೋದಕ್ಕೆ ಹೆಲ್ಪ್ ಆಗ್ತಾ ಇರತ್ತೆ. ಬರೀ ನೋಡೋದಕ್ಕೆ ಚೆನ್ನಾಗಿರ್ಬೇಕು ಅಂತ ಅನ್ನೋದಲ್ಲ, ಒಳಗಡೆಯಿಂದ ನಾವು ಚೆನ್ನಾಗಿ ಆಗೋದು ತುಂಬ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ.
ಯಾರ್ಯಾರಿಗೆ ಸೀರಿಯಸ್ ಆಗಿ ಇಂಟ್ರೆಸ್ಟ್ ಇದೆ, ಸ್ಕಿನ್ನನ್ನು ಬೆಟರ್ ಮಾಡ್ಕೋಬೇಕು, ಹೆಲ್ತಿ ಸ್ಕಿನ್ ಇರಬೇಕು, ಗ್ಲಾಸಿ ಸ್ಕಿನ್ ಇರಬೇಕು, ಸ್ಕಿನ್ನ ನೋಡಿದ ತಕ್ಷಣವೇ ಖುಷಿ ಅನ್ನಿಸ್ಬೇಕು ನಿಮಗೆ, ಆ ಥರ ಇತ್ತು ಅಂತ ಅಂದರೆ ನಮ್ಮದು ಆನ್ಲೈನ್ ಕಮ್ಯುನಿಟಿ ಇರುತ್ತೆ. ಸೊ ನೀವು ಅಲ್ಲಿ ಬಂದು ಜಾಯ್ನ್ ಆಗ್ಬೋದು, ನಿಮಗೂ ಸಖತ್ ಬೆನಿಫಿಟ್ ಇರುತ್ತೆ. ಜಸ್ಟ್ ಯಾರಿಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ, ನಾನು ನಿಮಗೆ ಗೈಡ್ ಮಾಡ್ತೀನಿ.